ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಧನ್ಯ ರಾಮ್ಕುಮಾರ್. ರೀಸೆಂಟಾಗಿ ನಮ್ಮ ಸಿನಿಮಾ ಚೌಕಿದಾರಿಂದ ಅಪ್ಪ ಆ್ಯಂಥಮ್ ಅನ್ನೋ ಒಂದು ಹಾಡು ರಿಲೀಸ್ ಆಗಿದೆ. ತುಂಬ ಚೆನ್ನಾಗಿ ನಡೀತಾ ಇದೆ, ಎಷ್ಟೋ ಜನಕ್ಕೆ ತುಂಬ ಇಷ್ಟ ಆಗಿದೆ. ಮದರ್ಸ್ ಬಗ್ಗೆ ಜಾಸ್ತಿ ಸಾಂಗ್ಸ್ ಬರ್ತಾಯಿತ್ತು, ಈಗ ತಂದೆ ಬಗ್ಗೆ ನಾವು ಆ ಕಾನ್ಸೆಪ್ಟ್ ಇಟ್ಕೊಂಡು ಹಾಡನ್ನ ಬಿಡುಗಡೆ ಮಾಡಿದ್ದೀವಿ. ಈಗ ವಿಶೇಷ ಏನಂದರೆ ನಾಳೆ ಬಂದ್ಬಿಟ್ಟು ಫಾದರ್ಸ್ ಡೇ, ಇವತ್ತು ಇವತ್ತು ಫಾದರ್ಸ್ ಡೇ. ಸೊ ಅದಕ್ಕೆ ನಮ್ಮ ಹಾಡು ಪರ್ಫೆಕ್ಟ್ ಮ್ಯಾಚ್ ಅಂತ ಹೇಳಬೇಕು. ನಮ್ಮ ಹಾಡಲ್ಲಿರುವಂಥ ಅರ್ಥ ಇರ್ಬೋದು, ಸಂಗೀತ ಇರ್ಬೋದು, ಮತ್ತು ನಮ್ಮ ವಿಜಯ್ ಪ್ರಕಾಶ್ ಸರ್ ಹಾಡಿರುವಂಥ ರೀತಿ ಇರ್ಬೋದು, ವೆರಿ ಹಾರ್ಟ್ ಟಚಿಂಗ್ ಆ್ಯಂಡ್ ಪ್ರತಿಯೊಬ್ಬರಿಗೂ ಹತ್ತಿರ ಆಗುವಂಥ ಒಂದು ಹಾಡು. ಸೊ ಈ ಫಾದರ್ಸ್ ಡೇ ನನ್ನ ತಂದೆಗೆ ನಾನು ನಮ್ಮ ಅಪ್ಪ ಆ್ಯಂಥಮ್ನ ಡೆಡಿಕೇಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. ನೀವು ಎಲ್ಲ ಕೇಳಿ ಇಷ್ಟಪಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಿಮ್ಮ ತಂದೆಗೆ ಈ ಹಾಡನ್ನ ಡೆಡಿಕೇಟ್ ಮಾಡಿ ಅಂತ ಕೂಡ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಸಿನಿಮಾ ಚೌಕಿದಾರ್ ಚಂದ್ರಶೇಖರ್ ಬಂಡಿಯಪ್ಪ ಸರ್ ಅವರು ಡೈರೆಕ್ಟ್ ಮಾಡಿದ್ದಾರೆ, ಚಂದ್ರಶೇಖರ್ ಕಾಳಹಳ್ಳಿ ಸರ್ ಅವರು ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ನಾನು ಪೃಥ್ವಿ ಅಂಬಾರ್ ಅವರು ನಟಿಸ್ತಾ ಇದ್ದೀವಿ. ಹಾಗೆ ವೆರಿ ವೆರಿ ಪ್ರೌಡ್ ಫೀಲಿಂಗ್ ನನಗೆ, ಸಾಯಿ ಕುಮಾರ್ ಸರ್ ಅವರು ಕೂಡ ನಟಿಸ್ತಾ ಇದ್ದಾರೆ, ಸುಧಾರಾಣಿ ಮ್ಯಾಮ್ ಇದ್ದಾರೆ, ಧರ್ಮ ಸರ್ ಇದ್ದಾರೆ. ಸೊ ವೆರಿ ಎಕ್ಸೈಟೆಡ್, ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಕೇಳಿ.